ನಮೋ ಬುದ್ಧಾಯ. ಎಲ್ಲರಿಗೂ ಶುಭೋದಯಗಳನ್ನು ತಿಳಿಸುತ್ತಾ, ಬುದ್ಧಂ ಶರಣಂ ಗಚ್ಚಾಮಿ, ಬುದ್ಧಂ ಶರಣಂ ಗಚ್ಚಾಮಿ, ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ. ಆತ್ಮೀಯ ಬಂಧುಗಳೇ, ಇಂದು ನಾವು ಆದಿಗುರುವಾಗಿರ್ತಕ್ಕಂಥ ಭಗವಾನ್ ಬುದ್ಧರ ವಿಚಾರಧಾರೆಗಳನ್ನು ಅರಿತುಕೊಳ್ಳುವುದು ಇಂದಿನ ಭೂಲೋಕದ ನಿವಾಸಿಗಳಾದ ನಾವು ಬಹಳ ಅವಶ್ಯಕತೆ ಇದೆ ಬಂಧುಗಳೇ. ನಮ್ಮ ಜೀವನ ಪರಿಪೂರ್ಣತೆ ಆಗಬೇಕಾಗಿದ್ದರೆ ಬುದ್ಧರ ಹಾದಿಯಲ್ಲಿ ಬುದ್ಧರ ವಿಚಾರಗಳನ್ನು ಅರಿತುಕೊಳ್ಳುವುದು ಬಹಳ ಅವಶ್ಯಕವಾಗಿದೆ ಬಂಧುಗಳೇ. ಒಮ್ಮೆ ಭಗವಾನ್ ಬುದ್ಧರ ಜೀವನದಲ್ಲಿ ನಡೆದ ಒಂದು ಘಟನೆ ಹೀಗಿದೆ ಬಂಧುಗಳೇ. ತಮ್ಮ ಆಪ್ತ ಶಿಷ್ಯನಾದ ಆನಂದನು ಒಮ್ಮೆ ಮಹಾತ್ಮನಾದ ಜಗತ್ತಿನ ಬೆಳಕು ಆಗಿರುವಂತಹ ಭಗವಾನ್ ಬುದ್ಧರು ಶ್ರಾವಸ್ತಿ ನಗರದಲ್ಲಿ ತಂಗಿದ್ದ ಸಮಯದಲ್ಲಿ ಅದೇ ನಗರದಲ್ಲಿ ಸಂಗರವ ಎಂಬ ಬ್ರಾಹ್ಮಣನು ಸಹ ವಾಸವಾಗಿರುತ್ತಾನೆ ಬಂಧುಗಳೇ.
ಈ ಸಂಗರವ ಎಂಬುವ ಬ್ರಾಹ್ಮಣನು ದಿನನಿತ್ಯ ನೀರಿನಿಂದ ಶುದ್ಧಿ ಮಾಡಿಕೊಳ್ಳುವುದರಲ್ಲಿ ಅಪಾರ ನಂಬಿಕೆಯುಳ್ಳವನು ಈ ಸಂಗರವ ಬ್ರಾಹ್ಮಣನು ಆಗಿರುತ್ತಾನೆ ಬಂಧುಗಳೇ. ಹಾಗಾಗಿ ಈತ ಪ್ರತಿದಿನವೂ ಜಲಶುದ್ಧಿಯನ್ನ ಆಚರಿಸುತ್ತಿದ್ದ. ಹಗಲು ರಾತ್ರಿಯನ್ನದೇ ಸ್ನಾನ ಮಾಡುವ ಅಭ್ಯಾಸಕ್ಕೆ ಈ ಸಂಗರವ ಬ್ರಾಹ್ಮಣ ಅಂಟಿಕೊಂಡಿದ್ದನು ಬಂಧುಗಳೇ. ಒಂದು ದಿನ ಭಗವಾನ್ ಬುದ್ಧರ ಆತ್ಮೀಯ ಶಿಷ್ಯನಾದ ಆನಂದನು ಬೆಳಗಿನ ಜಾವ ಎದ್ದು ಕಷಾಯ ವಸ್ತ್ರ ಮತ್ತು ಮೇಲುಡುಗೆಯನ್ನು ಧರಿಸಿ ಭಿಕ್ಷೆ ಪಾತ್ರೆಯನ್ನು ತೆಗೆದುಕೊಂಡು ಶ್ರಾವಸ್ತಿಯಲ್ಲಿ ಭಿಕ್ಷೆ ಬೇಡಲು ಹೊರಟನು. ಆ ಶ್ರಾವಸ್ತಿ ನಗರದ ಮನೆಗಳಲ್ಲಿ ದೊರೆತ ಭಿಕ್ಷಾನ್ನವನ್ನು ಊಟ ಮಾಡಿ ಹಿಂತಿರುಗಿ ಬಂದು ಭಗವಾನ್ ಗೌತಮ ಬುದ್ಧರಿಗೆ ನಮಸ್ಕರಿಸಿ ಪಕ್ಕದಲ್ಲಿ ಕುಳಿತುಕೊಂಡ ಆನಂದನು ಬುದ್ಧ ಗುರುಗಳನ್ನು ಉದ್ದೇಶಿಸಿ ಹೀಗೆ ಮಾತನಾಡುತ್ತಾನೆ ಬಂಧುಗಳೇ. ಅದೇನೆಂದರೆ, ಪ್ರಭುವೇ, ಶ್ರಾವಸ್ತಿ ನಗರದಲ್ಲಿ ಸಂಗರವ ಎಂಬ ಬ್ರಾಹ್ಮಣನೊಬ್ಬನಿದ್ದಾನೆ ಗುರುಗಳೇ. ಅವನು ಪ್ರತಿದಿನ ಹಲವು ಬಾರಿ ಜಲದಿಂದ ಶುದ್ಧಿ ಮಾಡಿಕೊಳ್ಳುವ ಅಭ್ಯಾಸವನ್ನು ರೂಢಿಸಿಕೊಂಡಿದ್ದಾನೆ. ಹಗಲು ರಾತ್ರಿಯನ್ನದೇ ಸ್ನಾನ ಮಾಡುವ ಅಭ್ಯಾಸಕ್ಕೊಳಗಾಗಿದ್ದಾನೆ. ಸರ್ವೋತ್ತಮರಾದ ತಾವುಗಳು ಒಮ್ಮೆ ಅವನ ಮೇಲೆ ಕರುಣೆ ಇಟ್ಟು ಅವನನ್ನು ಭೇಟಿ ಮಾಡಿದರೆ ಒಳ್ಳೆಯದು ಭಗವಾನ್ ಬುದ್ಧರೇ ಅಂತೇಳಿ ಬುದ್ಧ ಗುರುಗಳನ್ನು ಕೇಳಿಕೊಂಡಾಗ ಬುದ್ಧ ಗುರುಗಳು ಮೌನದಿಂದ ಆನಂದನಿಗೆ ಸಮ್ಮತಿಯನ್ನು ನೀಡಿ ಮಾರನೆಯ ದಿನ ಭಗವಾನ್ ಬುದ್ಧರು ಮುಂಜಾನೆ ಎದ್ದು ಕಷಾಯ ವಸ್ತ್ರ ಧರಿಸಿ ಮೇಲುಡುಗೆಯನ್ನು ಹಾಕಿಕೊಂಡು ಭಿಕ್ಷಪಾತ್ರೆಯನ್ನು ಹಿಡಿದುಕೊಂಡು ಸಂಗರವನು ವಾಸವಾಗಿದ್ದ ಸ್ಥಳಕ್ಕೆ ಹೋಗಿ ತನಗೆಂದು ಸಿದ್ಧಪಡಿಸಲಾಗಿದ್ದ ಆಸನದ ಮೇಲೆ ಭಗವಾನ್ ಬುದ್ಧರು ಕುಳಿತುಕೊಳ್ಳುತ್ತಾರೆ. ಬ್ರಾಹ್ಮಣ ಸಂಗರವನು ಭಗವಾನ್ ಬುದ್ಧರ ಬಳಿ ಬಂದು ನಮಸ್ಕರಿಸಿದನು. ಉಬಲ ಕುಶಲೋಪರಿಯ ನಂತರ ಬುದ್ಧರ ಪಕ್ಕದಲ್ಲಿ ಒಂದು ಆಸನದಲ್ಲಿ ಕುಳಿತುಕೊಳ್ಳುತ್ತಾನೆ ಸಂಗರವ ಬ್ರಾಹ್ಮಣನು. ಆಗ ಭಗವಾನ್ ಬುದ್ಧರು ಆ ಸಂಗರವ ಬ್ರಾಹ್ಮಣನನ್ನ ಉದ್ದೇಶಿಸಿ ಕೇಳ್ತಾರೆ, ಬ್ರಾಹ್ಮಣನೇ, ನೀನು ಜಲದಿಂದ ಶುದ್ಧಿ ಮಾಡಿಕೊಳ್ಳುವ ಪ್ರವೃತ್ತಿಯವನೆಂದು, ಹಗಲು ರಾತ್ರಿ ಎನ್ನದೆ ನೀನು ಸದಾ ಸ್ನಾನ ಮಾಡುವ ಅಭ್ಯಾಸವುಳ್ಳವನು ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ, ಇದು ನಿಜವೇ ಎಂದು ಪ್ರಶ್ನಿಸಿದನು. ಅದಕ್ಕೆ ಸಂಗರವ ಬ್ರಾಹ್ಮಣನು, ಹೌದು ಪ್ರಭು, ಸತ್ಯ ಇದು.
ಆಗ ಭಗವಾನ್ ಬುದ್ಧರು ಮತ್ತೆ ಸಂಗರವ ಬ್ರಾಹ್ಮಣನ ಕೇಳ್ತಾರೆ, ಹಾಗಾದರೆ ಯಾವ ಉದ್ದೇಶ ಅಥವಾ ಲಾಭಕ್ಕಾಗಿ ಈ ರೀತಿ ಸ್ನಾನ ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಸಂಗರವ ಬ್ರಾಹ್ಮಣನು ಹೀಗೆ ಉತ್ತರಿಸುತ್ತಾನೆ, ಬಂಧುಗಳೇ, ಪ್ರಭು, ನನ್ನ ಸ್ನಾನದ ಉದ್ದೇಶ ಹೀಗಿದೆ. ನಾನು ಹಗಲಿನಲ್ಲಿ ಏನನ್ನು ಪಾಪ ಮಾಡುತ್ತಿದ್ದೇನೆಯೋ ಅದನ್ನು ಅದೇ ದಿನ ಸಂಜೆ ಸ್ನಾನ ಮಾಡುವ ಮೂಲಕ ತೊಳೆದುಕೊಳ್ಳುತ್ತೇನೆ ಮತ್ತು ನಾನು ರಾತ್ರಿ ಏನು ಪಾಪ ಮಾಡುತ್ತೇನೆಯೋ ಅದನ್ನು ಮಾರನೇ ದಿನ ಬೆಳಗ್ಗೆ ಸ್ನಾನ ಮಾಡುವ ಮೂಲಕ ತೊಳೆದುಕೊಳ್ಳುತ್ತೇನೆ. ಹೀಗೆ ಜಲಶುದ್ಧಿ ಮೂಲಕ ಶುದ್ಧವಾಗಿರುವುದೇ ನಾನು ನಿರೀಕ್ಷಿಸುವ ಲಾಭ. ಹೀಗೆ ಜಲಶುದ್ಧಿ ಮೂಲಕ ಶುದ್ಧವಾಗಿರುವುದೇ ನಾನು ನಿರೀಕ್ಷಿಸುವ ಲಾಭ ಎಂದು ಸಂಗರವ ಬ್ರಾಹ್ಮಣನು ಗೌತಮ ಬುದ್ಧರಿಗೆ ಉತ್ತರಿಸುತ್ತಾನೆ. ಇದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಭಗವಾನ್ ಬುದ್ಧರು ಹೀಗೆ ಹೇಳುತ್ತಾರೆ, ಸಂಗರವ ಬ್ರಾಹ್ಮಣನಿಗೆ ಹೇಳುತ್ತಾರೆ ಮನಮುಟ್ಟುವಂತೆ, ಮನುಷ್ಯರಿಗೆ ನೀತಿ ನಿಯಮವೇ ಪುಷ್ಕರಣಿ. ಮನುಷ್ಯರಿಗೆ ನೀತಿ ನಿಯಮಗಳೇ ಪುಷ್ಕರಣಿ, ಅದು ಶುದ್ಧ ಹಾಗೂ ನಿರ್ಮಲವಾಗಿರುತ್ತದೆ. ನೋಡಿ ಬಂಧುಗಳೇ, ಮನುಷ್ಯರಿಗೆ ನೀತಿ ನಿಯಮಗಳೇ ಪುಷ್ಕರಣಿಗಳು, ಅದು ಶುದ್ಧ ಹಾಗೂ ನಿರ್ಮಲವಾಗಿರುತ್ತವೆ. ಇದರಲ್ಲಿ ಸ್ನಾನ ಮಾಡಿದ ನಮ್ಮ ಪುರಾತನರ ಪ್ರತಿಯೊಂದು ಅಂಗವು ಶುದ್ಧವಾಗಿದೆ. ಹೀಗೆ ಅವರು ಆಚೆ ದಡವನ್ನು ತಲುಪಿದ್ದಾರೆ. ಅಂದರೆ ಬಂಧುಗಳೇ, ಮುಕ್ತಿಯ ದಡವನ್ನು ತಲುಪಿದ್ದಾರೆ. ಈ ಭಗವಾನ್ ಬುದ್ಧರ ದಿವ್ಯವಾಣಿಯನ್ನು ಕೇಳಿದ ಸಂಗರವ ಬ್ರಾಹ್ಮಣನು ಮಹಾತ್ಮರನ್ನು ಉದ್ದೇಶಿಸಿ, ಪ್ರಭು ಗೌತಮರೇ, ನಿಮ್ಮ ಈ ಉಪದೇಶ ಅದ್ಭುತವಾಗಿದೆ. ನಾನು ಈ ಕ್ಷಣದಲ್ಲಿ ಪ್ರಭು ಗೌತಮನಿಗೆ ಶರಣು ಹೋಗಿರುವುದರಿಂದ ಅವರು ನನ್ನನ್ನು ಎಂದಿನಿಂದ ನನ್ನ ಕೊನೆಯ ಉಸಿರಿರುವವರೆಗೂ ತಮ್ಮ ಅನುಯಾಯಿಯಾಗಿ ಮಾಡಿಕೊಳ್ಳಲಿ ಎಂದು ಪ್ರಾರ್ಥಿಸಿಕೊಂಡನು. ನೋಡಿ, ಭಗವಾನ್ ಬುದ್ಧರ ವಿಚಾರಧಾರೆಗಳು ಹೇಗೆ ವ್ಯಕ್ತಿಗಳ ಹೃದಯಗಳನ್ನು, ಮನಸ್ಸುಗಳನ್ನು ಮುಟ್ತಾ ಇತ್ತು.